ಹಲೋ, ಎಲ್ರಿಗೂ ನಮಸ್ಕಾರ. thread piping ಕೊಟ್ಟಾಗ ನನ್ನ ಸ್ಟೂಡೆಂಟ್ಗಳು ಈ ತಪ್ಪು ಮಾಡ್ತಾರೆ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಏನು ಮಾಡ್ತಾರೆ ಅಂತಂದರೆ, thread piping ಕೊಟ್ಟಿರ್ತಾರೆ, ಎರಡು ಸಮ ಇಟ್ಕೊತಾರೆ. ಅಂದರೆ ಏನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಇರುತ್ತೆ, ಅದನ್ನು ಸಮ ಇಟ್ಕೊಬಾರ್ದು. ಅಂದರೆ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ಇಲ್ಲಿಂದ ಕೂಡ ಇಲ್ಲಿಗೆ ಅಷ್ಟೇ ಇಟ್ಕೊಬಾರ್ದು. ನಾವೇನು ರಿಂಗ್ ಹುಕ್ ಪಟ್ಟಿ ಮಾಡ್ತೀವಿ, ಹುಕ್ ಪಟ್ಟಿ ಈ ಕಡೆ ಕೊಡ್ತೀವಿ, ಹುಕ್ ಪಟ್ಟಿ ಏನು ಕೊಡ್ತೀವಿ ಅದನ್ನು ಒಂದು ಪಾಯಿಂಟು ಒಂದು ಪಾಯಿಂಟ್ ಕಡಿಮೆ ಅನ್ನಂಗಿರಬೇಕು. ತೋರಿಸ್ತೀನಿ. ಥ್ರೆಡ್ ಪೈಪಿಂಗಲ್ಲಿ ಮಾತ್ರ ನೀವು ಎಮ್ಮಿಂಗ್ ಮಾಡ್ಕೊತೀರಾ ಅದು ನೋಡಬೇಡಿ, ಮಾಡ್ಕೊಳ್ಳಿ ಪರವಾಗಿಲ್ಲ. ಆದರೆ thread piping ಮಾಡಿದಾಗ ನೋಡಿ, ಇಲ್ಲಿ ನಾನು ಕರೆಕ್ಟಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಒಂದು ಪಾಯಿಂಟು ಕಡಿಮೆ ಅನ್ನಂಗಿದೆ ನೋಡಿ, ಒಂದು ಪಾಯಿಂಟ್ ಅಷ್ಟೇ, ತುಂಬ ಅಲ್ಲ, ಒಂದು ಪಾಯಿಂಟ್ ಕಡಿಮೆ ಅನ್ನಂಗಿರಬೇಕು. ರಿಂಗ್ ಕಡೆದು ಒಂದು ಸ್ವಲ್ಪ ಜಾಸ್ತಿ ಇರಬೇಕು, ಹುಕ್ ಕಡೆದು ಒಂದು ಸ್ವಲ್ಪ ಕಡಿಮೆ ಅನ್ನಂಗಿರಬೇಕು. ಅವಾಗ ಮಾತ್ರ ನೋಡಿ ಇಷ್ಟು ಕಡಿಮೆ ಇಟ್ಕೊಂಡಿದ್ದೀನಿ, ಹಂಗಿಟ್ಕೊಂಡ್ರೆ ಮಾತ್ರ ಕರೆಕ್ಟಾಗಿ ಬರೋದು. ತೋರಿಸ್ತೀನಿ ನೋಡಿ. ಈಗ ನಾನು ಫಸ್ಟು ನಾವು ರಿಂಗ್ ಪಟ್ಟಿ ಕಡೆದನ್ನು ಹೊಲ್ಕೊಳ್ಳೋಣ. ನಾನಿಲ್ಲಿ ಇದನ್ನು ಯೂಸ್ ಮಾಡ್ತಾ ಇಲ್ಲ, ವೆಲ್ವೆಟ್ ಬಟ್ಟೆಯನ್ನು ಉಪಯೋಗಿಸಲ್ಲ. ಇದು ಬಂದು ನೀವು ಇಷ್ಟು ಅಗಲನೂ ತೆಗೆದುಕೊಂಬೇಡಿ, ಇನ್ನೊಂದು ಸ್ವಲ್ಪ ಕಡಿಮೆನೇ ತೆಗೆದುಕೊಳ್ಳಿ. ಯಾಕಂದರೆ ತುಂಬ ಜಾಸ್ತಿ ಅಗಲ ಆದರೂ ಕೂಡ ಅದೇನು ಸುಮ್ಮನೆ ರಿಂಗ್ ಮಾಡೋದಕ್ಕಷ್ಟೇ, ನಾವು ತುಂಬ ಜಾಸ್ತಿ ಎಲ್ಲ ಏನು ಬೇಡ. ಒಂದು ನಾಲ್ಕು ಇಂಚ್ ಅಗಲದ ಪಟ್ಟಿಯನ್ನು ತೆಗೆದುಕೊಳ್ಳಿ. ಮೇಲ್ಗಡೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇರಲಿ, ಕೆಳಗಡೆನೂ ಕೂಡ ಹಾಫ್ ಇಂಚ್ ಅಥವಾ ಒಂದು ಇಂಚ್ ಎಕ್ಸ್ಟ್ರಾ ಇರೋ ಥರ ನೋಡ್ಕೊಳ್ಳಿ. ಈಗ ನಾವು ಏನೊಂದು ಕಾಲು ಇಂಚ್ಗೆ ತುಂಬ ಎಡ್ಜಿಗೂ ಹಾಕ್ಬೇಡಿ ಸ್ಟಿಚ್ಚು, ತುಂಬ ಈ ಕಡೆಗೂ ಬೇಡ, ಒಂದು ಕಾಲು ಇಂಚ್ಗಿಂತ ಜಾಸ್ತಿ, ಅರ್ಧ ಇಂಚ್ಗಿಂತ ಕಡಿಮೆ, ಒಂದು ಕಾಲು ಇಂಚ್ಗಿಂತ ಇನ್ನೊಂದು ಪಾಯಿಂಟ್ ಜಾಸ್ತಿ ಅಷ್ಟಕ್ಕೆ ಹಾಕ್ಕೊಳ್ಳಿ. ನಾನಿಲ್ಲಿ ತೋರಿಸ್ತೀನಿ. ಇದು ಬ್ಲಾಕ್ ಕಲರ್ ಆಗಿರೋದ್ರಿಂದ ಅಷ್ಟು ಕಾಣಿಸ್ತಾ ಇಲ್ಲ ನೋಡಿ. ಇಲ್ಲಿ ಸ್ಟಿಚ್ ಹಾಕಿದ್ದೀನಿ, ಇಲ್ಲಿಗೆ ಸ್ಟಿಚ್ ಹಾಕಿದ್ದೀನಿ, ಅಷ್ಟಕ್ಕೆ ಹಾಕ್ಕೊಳ್ಳಿ. ಇಲ್ಲಿ ಇಲ್ಲಿ ತೋರಿಸ್ತೀನಿ ನೋಡಿ, ಲೈನಿಂಗ್ ಕಡೆಯಿಂದ ಕಾಣಿಸ್ತಾ ಇದೆ ನೋಡಿ. ಇಷ್ಟಕ್ಕೆ ಸ್ಟಿಚ್ ಹಾಕ್ಕೊಳ್ಳಿ, ಇಷ್ಟಕ್ಕೆ ಸ್ಟಿಚ್ ಹಾಕ್ಕೊಳ್ಳಿ. ತುಂಬ ಇಲ್ಲಿಗೂ ಬೇಡ, ತುಂಬ ಎಡ್ಜಿಗೂ ಬೇಡ, ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಸ್ಟಿಚ್ ಹಾಕ್ಕೊಂಡು ಇದನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡು ಮೇಲ್ಗಡೆ ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚ್ ಅಷ್ಟಿರಲಿ, ಕೆಳಗಡೆನೂ ಕೂಡ ಸೇಮ್ ಇರಲಿ, ಜಾಸ್ತಿ ಎಲ್ಲ ಬಿಟ್ಕೊಬೇಡಿ, ಈ ಥರ ಬಿಟ್ಕೊಬೇಡಿ ಜಾಸ್ತಿ. ನಾನು ಈಗ ಮೇಲ್ಗಡೆ ಇದನ್ನು ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಏನು ನಮ್ಮ ಪೈಪಿಂಗ್ ಥ್ರೆಡ್ ಇರುತ್ತೋ ಅದರ ನೇರಕ್ಕೆ ನೀವು ಕ್ಲೀನಾಗಿ ಹಿಂಗೆ ಮಡಿಸ್ಕೊಬೇಕಾಗತ್ತೆ. ಮಡಿಸ್ಕೊಂಡು ಮಧ್ಯಕ್ಕೆ ಬೆರಳನ್ನು ಹಿಂಗೆ ಇಟ್ಕೊಂಡು ನೀಟಾಗಿ ಹಿಂಗೆ ತಂದು ಅದ್ರ ಮೇಲಿಡಿ. ಏನು ನಾವು ಈಗ ಫೋಲ್ಡ್ ಸ್ಟಿಚ್ ಹಾಕ್ಕೊಂಡಿರ್ತೀವಿ ಅಲ್ಲಿಗೆ ಬಂದು ನಿಲ್ಲಿಸಿ, ಈಗ ಬಂದು ಈ ಎಡ್ಜಿಂದ ಸ್ಟಿಚ್ ಹಾಕ್ಕೊಂಬನ್ನಿ. ಇದೆಲ್ಲ ಈಗೇನಾದರೂ ಪೈಪ್ ಬಟ್ಟೆ ಹೊಲಿಯೋದನ್ನು ಕಲಿತಾ ಇದ್ದರೆ ತುಂಬಾ ಯೂಸ್ ಆಗುತ್ತಿದು ನೋಡಿ.
ಈ ರೀತಿ ಸ್ಟಿಚ್ ಹಾಕ್ಕೊಂಬನ್ನಿ. ನೀವೇನಾದರೂ ಅಕಸ್ಮಾತ್ ಗೂಡು ಮಾಡಬೇಕು ಅಂದ್ಕೊಂಡಿದ್ರು ಕೂಡ ಮಾಡ್ಬೋದು. ಆದರೆ ಇಲ್ಲಿ ನಮ್ಮ ಕಡೆ ಏನಪ್ಪ ಅಂದರೆ ಅದನ್ನು ಕೇಳಲ್ಲ. ಹಂಗಾಗಿ ನಾನೇನು ಮಾಡ್ತಾಯಿದ್ದೀನಿ, ನಾರ್ಮಲ್ ಏನು ರಿಂಗ್ ಮಾಡೋದಕ್ಕೆ ಮಾಡ್ತಾಯಿದ್ದೀನಿ. ನೋಡಿ, ಎಡ್ಜಿಗೆ ಕರೆಕ್ಟಾಗಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಏನು ಬಟ್ಟೆ ಇದೆ ಅದರ ಎಡ್ಜಿಗೆ ಹಾಕ್ಕೊಳ್ಳಿ. ಕೆಳಗಡೆ ಒಂದು ಮುಕ್ಕಾಲು ಭಾಗ ಬಂದಮೇಲೆ ಸ್ಟಾಪ್ ಮಾಡಿ, ನಾವೇನು ಸ್ಟಿಚ್ ಹಾಕ್ಕೊತಿದ್ದೀವೋ ಅದು ಸ್ಟಾಪ್ ಮಾಡಿಬಿಟ್ಟು ಮತ್ತೆ ಇಲ್ಲಿ ಕೆಳಗಡೆ ಏನು ಮಾಡಬೇಕಾಗತ್ತೆ, ಫೋಲ್ಡ್ ಮೇಲ್ಗಡೆ ಯಾವ ರೀತಿ ಫೋಲ್ಡ್ ಮಾಡ್ಕೊಂಡ್ವೋ ಸೇಮ್ ಮೆಥಡಲ್ಲೇ ಫೋಲ್ಡ್ ಮಾಡಿಕೊಂಡು ಈ ಎಡ್ಜ್ ಏನಿರುತ್ತೆ ಈ ಕಡೆ ಬರೋ ಥರ ನೋಡ್ಕೊಬೇಡಿ. ನೋಡಿ, ಇಲ್ಲಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ, ಈ ರೀತಿನೇ ಫೋಲ್ಡ್ ಮಾಡ್ಕೊಳ್ಳಿ, ಸಮ ಇರಲಿ. ಇದನ್ನು ಏನು ಸ್ಕ್ರೂ ಡ್ರೈವರಿಂದ ತಳ್ಳಿ, ಇಲ್ಲಾಂದರೆ ನಿಮಗೇನಾದರೂ ಬೆರಳಿಂದ ತಳ್ಬೋದು. ಒಳಗಡೆಗೆ ಎಡ್ಜಿಗೆ ಬಂದಾದ್ಮೇಲೆ ಸ್ಟಾಪ್ ಮಾಡಿ. ಸೂಜಿ ಏನು ಈ ಫೂಟ್ ಇರುತ್ತೆ, ಫೂಟನ್ನು ಮೇಲಕ್ಕೆ ಎತ್ಬಿಟ್ಟು ನೀವು ಬಟ್ಟೆಯನ್ನು ತಿರುಗಿಸ್ಕೊಬೇಕಾಗತ್ತೆ. ತಿರುಗಿಸ್ಕೊಂಡು ಒಂದು ಸಲ ಲಾಕ್ ಮಾಡಿ. ಈಗ ನೋಡಿ, ನಮ್ಮದು ಏನು ರಿಂಗ್ ಪಟ್ಟಿ ಇತ್ತು ಅದು ರೆಡಿ ಆಯಿತು. ಮತ್ತೆ ನಾವೇನು ಮಾಡಬೇಕಾಗತ್ತೆ, ಒಂದು ಕಾಲು ಇಂಚ್ಗೆ ಮತ್ತೆ ಸ್ಟಿಚ್ ಹಾಕಬೇಕು. ಕಾಲು ಇಂಚ್ಗೆ ಹಾಕ್ಕೊಳ್ಳಿ. ರಿಂಗ್ ಅದರೊಳಗೆ ಮಾಡಬೇಕು ಅನ್ನೋ ಕಾರಣಕ್ಕೆ ಅಷ್ಟೇ. ನೋಡಿ, ಈ ರೀತಿ ನೀಟಾಗಿ ಒಂದು ಕಾಲು ಇಂಚ್ಗೆ ಸ್ಟಿಚ್ ಹಾಕ್ಕೊಂಬಿಡಿ. ಈಗ ನಮ್ಮದು ರಿಂಗ್ ಪಟ್ಟಿ ಆಯಿತು. ಈಗ ಹುಕ್ ಪಟ್ಟಿ ಮಾಡೋಣ. ಹುಕ್ ಪಟ್ಟಿಗೆ ನಾನಿಲ್ಲಿ ತೆಗೆದುಕೊತಾ ಇದ್ದೀನಿ. ಇದಕ್ಕೂ ಕೂಡ ನಾನು ಆಲ್ರೆಡಿ ಒಂದು ಪಟ್ಟೆಯನ್ನು ಹೊಲ್ಕೊಂಡಿದ್ದೀನಿ. ಇಲ್ಲಿ ಏನು ಸ್ಟಿಚ್ ಹಾಕ್ಕೊಂಡಿದ್ದೀನಿ ಆ ಸ್ಟಿಚ್ ಹಾಕಿರೋ ಅಷ್ಟಕ್ಕೆ ನಾನು ಇಲ್ಲಿ ಟ್ರಿಮ್ ಮಾಡ್ಕೊತಾ ಇದ್ದೀನಿ. ಒಂದು ಎರಡು ಇಂಚ್ ಅಗಲದ ಬಟ್ಟೆಯನ್ನು ತೆಗೆದುಕೊಳ್ಳಿ, ಸಾಕಾಗತ್ತೆ. ಎರಡು ಇಂಚ್ ತೆಗೆದುಕೊಳ್ಳಿ, ತುಂಬ ಜಾಸ್ತಿನೂ ಬೇಡ. ನೋಡಿ, ಇದನ್ನು ಕೂಡ ನೀಟಾಗಿ ಬ್ಯಾ ಅಂದರೆ ಸೀದೆ ಇಟ್ಕೊಬೇಕು. ನಮ್ಮದು ಏನು ಸೀದೆ ಇರುತ್ತೆ, ಬಟ್ಟೆ ಮೇಯ್ನ್ ಬಟ್ಟೆ ಇರುತ್ತೆ, ಸೀದಾ ಕಡೆಯಿಂದ ಮೇಲ್ಗಡೆಯಿಂದ ಇಟ್ಕೊಳ್ಳಿ. ಇದು ಕೂಡ ಅಷ್ಟೇನೆ ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚು ಜಾಸ್ತಿ ಇರೋ ಥರ ನೋಡ್ಕೊಳ್ಳಿ. ಯಾಕಂದರೆ ಇದು ಆಲ್ರೆಡಿ ನೆಕ್ ರೆಡಿ ಆಗಿಬಿಟ್ಟಿದೆ, ಕೆಳಗಡೆನೂ ಆಲ್ರೆಡಿ ರೆಡಿ ಆಗಿರೋದ್ರಿಂದ ನಾವೇನು ಆಮೇಲೆ ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ನೀವು ಇಟ್ಕೊಳ್ಳಿ. ಇದನ್ನು ಅಷ್ಟೇ ಸೇಮ್ ಏನೊಂದು ಕಾಲು ಇಂಚಿಗೆ ಮಾಡ್ಕೊಂಡಿದ್ವಿ ಅಷ್ಟಕ್ಕೆ ನೀಟಾಗಿ ಸ್ಟಿಚ್ ಬರೋ ಥರ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ತೀರಾ ಎಡ್ಜಿಗೆಲ್ಲ ಸ್ಟಿಚ್ ಹಾಕೋಕೆ ಹೋಗಬೇಡಿ. ಸ್ಟಿಚ್ ಇದು ಬಟ್ಟೆ ಏನಾದರೂ ಪಿಂಚ್ಕಂತದೆ ಅಂತೀವಿ, ಎಡ್ಜಿಗೆ ಸ್ಟಿಚ್ ಹಾಕಿದ್ರೆ ಹೋಗೋ ಚಾನ್ಸಸ್ ಇರುತ್ತೆ, ಹಂಗಾಗ್ಬಿಡುತ್ತೆ. ಹಂಗಾಗಿ ಇಂಚ್ಕೋತದೆ ಅಂತಾರೆ, ಅದಕ್ಕೆ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ, ಆ ಥರ ಆಗುತ್ತೆ. ದಯವಿಟ್ಟು ಆ ಥರ ಸ್ಟಿಚ್ ಮಾಡ್ಕೊಬೇಡಿ. ಇಲ್ಲಿ ಲೈನಿಂಗಿನ ಮೇಲೆ ಏನು ಬಟ್ಟೆ ಹೊಲ್ಕೊಂಡಿರ್ತೀವಿ ನಾವು ಬಟ್ಟೆ, ಆ ಬಟ್ಟೆ ಮೇಲೆ ನಾನು ಸ್ಟಿಚ್ ಹಾಕಿದ್ದು ಸ್ಟಿಚ್ಚನ್ನು ಎಡ್ಜಿಗೆ ನೋಡಿ ಇಲ್ಲಿ ಒಂದು ಸ್ಟಿಚ್ ಹಾಕಿದ್ದೀನಿ, ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡ್ಮೇಲೆ ಮತ್ತೆ ಏನು ಮಾಡಬೇಕು, ಏನು ರಿಂಗ್ ಪಟ್ಟಿಗೆ ಮಾಡ್ಕೊಂಡ್ವಿ ಸೇಮ್ ಮೆಥಡಲ್ಲಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಇದನ್ನು ಮತ್ತೆ ನಾವು ಹಿಂಗೆ ಮಾಡ್ಕೊಬೇಕು. ಇದು ಬಂದು ಸೀದಾ ಹಿಂಗೆ ಕಾಣಿಸ್ತಾ ಇರ್ತದೆ. ದಯವಿಟ್ಟು ಈ ಬಟ್ಟೆ ಏನಿದೆ, ಈ ಬಟ್ಟೆ ಲೈನಿಂಗ್ ಬಂದು ಈ ಥರ ಎಲ್ಲ ಕಾಣಿಸಂಗೆ ಮಾಡ್ಕೊಬೇಡಿ. ಲೈನಿಂಗ್ ಯಾವುದೇ ಕಾರಣಕ್ಕೂ ಕಾಣಿಸ್ಬಾರ್ದು, ಮೇಯ್ನ್ ಬಟ್ಟೆ ಕಡೆ ಕಾಣಿಸ್ಬಾರ್ದು, ಆ ಥರ ನೋಡ್ಕೊಳ್ಳಿ. ಇಲ್ಲಿ ನೀಟಾಗಿ ಹಿಂಗೆ ಒಳಗಡೆಗೆ. ಇಲ್ಲೂ ಅಷ್ಟೇನೆ ಮೇಲ್ಗಡೆ ಥ್ರೆಡ್ ಪೈಪಿಂಗಿಂದ ಮೇಲಕ್ಕೆ ನಮ್ದು ಯಾವುದೇ ಕಾರಣಕ್ಕೂ ಲೈನಿಂಗ್ ಏನಿರುತ್ತೆ ನಾವು ಪಟ್ಟಿ ಹೊಲ್ಕೊಂಡಿರ್ತೀವಿ ಹುಕ್ ಹುಕ್ ಮಾಡೋದಕ್ಕೆ ಅದು ಕಾಣಿಸ್ಬಾರ್ದು, ಆ ಥರ ನೋಡ್ಕೊಳ್ಳಿ. ಇಲ್ಲೂ ಅಷ್ಟೇ ನೀವು ಯಾವುದೇ ಸಲ ಬಟ್ಟೆ ಟರ್ನ್ ಮಾಡಬೇಕು ಅಥವಾ ತಿರುಗಿಸ್ಕೊಬೇಕು ಅಂದಾಗ ಫೂಟನ್ನು ಏನು ಮಾಡಿ ಎತ್ತಿ, ಫೂಟ್ ಎತ್ತಿದಾಗ ಸೂಜಿ ಬಟ್ಟೆಲೇ ಇರಲಿ, ಅವಾಗೇನಾಗುತ್ತೆ ನಿಮಗೆ ಆ ಕಡೆ ಈ ಕಡೆ ಸ್ಟಿಚಿಂಗ್ ಹೋಗಲ್ಲ. ನೋಡಿ ಮತ್ತೆ ಹಾಕ್ಕೊಂಬನ್ನಿ. ಯಾವುದೇ ಕಾರಣಕ್ಕೂ ನಾನು ಹೇಳ್ದಂಗೆ ಬಟ್ಟೆ ಈ ಕಡೆ ಕಾಣಿಸ್ಬ ಮೇಯ್ನ್ ಬಟ್ಟೆ ಕಡೆ ಕಾಣಿಸ್ದೇ ಇರೋ ಅದಕ್ಕೆ ನಾವು ಸ್ಟಿಚ್ ಹಾಕ್ಕೊಂಡಿರ್ತೀವಿ. ಸ್ಟಿಚ್ ಹಾಕ್ಕೊಂಡಿಲ್ಲ ಅಂದರೆ ಈ ಕಡೆ ಕಾಣಿಸ ಫ್ರಂಟಲ್ಲಿ ಕಾಣಿಸೋ ಚಾನ್ಸಸ್ ಇರುತ್ತೆ. ಇಲ್ಲಿಗೂ ಬಂದಮೇಲೂ ಅಷ್ಟೇ ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಂಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿ ಈಗ ನಮ್ದಾಯ್ತು. ಈಗ ನಾವು ನೋಡೋಣ, ಚೆಕ್ ಮಾಡೋಣ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಣ. ನೋಡಿ, ನೋಡಿಸ್ತೀನಿ ನೋಡಿ. ಈಗ ಇಟ್ಟಿದ್ದೀನಿ. ಇದನ್ನು ತಂದು ಒಂದು ಪಾಯಿಂಟು ಕಡಿಮೆ ಅನ್ನಂಗಿದ್ರೆ ಮಾತ್ರನೇ ನಮ್ಮದು ಕರೆಕ್ಟಾಗಿ ಬರೋದು, ಇಲ್ಲ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಈ ಪ ಇದು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಇದು ಮೇಲ್ಗಡೆ ಬರೋ ಚಾನ್ಸಸ್ ಇರುತ್ತೆ. ನೋಡಿ ಕರೆಕ್ಟಾಗಿ ನಮ್ದು ಏನಿದೆ ಅದು ಕರೆಕ್ಟಾಗಿ ಬಂತು. ನೋಡಿ ಇಲ್ಲಿ ಒಂದು ಪಾಯಿಂಟು ಕಡಿಮೆ ಅನ್ನಂಗೆ ಇರಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಕರೆಕ್ಟಾಗಿದೆ, ಇಲ್ಲೂ ನೋಡ್ತಾ ಇರ್ಬೋದು ಕರೆಕ್ಟಾಗಿ ಇದೆ. ನೋಡಿ ಈ ರೀತಿ ಮಾಡ್ಕೊಳ್ಳಿ. ನಮ್ದು ಏನಿದೆ ಅವಾಗ ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂದರೆ thread piping ಮಾಡ್ಕೊಂಡಾಗ ತುಂಬ ನನ್ನ ಸ್ಟೂಡೆಂಟೇ ತಪ್ಪು ಮಾಡ್ತಾರೆ ಈ ಥರ. ನಾನೇನು ಪದ್ದು ಅಂತ ಹೇಳ್ತೀನಿ, ಅವಳು ತಪ್ಪು ಮಾಡ್ತಾಳೆ, ಪ್ರತಿಯೊಬ್ಬರು ಮಾಡ್ತಾರೆ ಫ್ರೆಂಡ್ಸ್. ಯಾಕಂದರೆ ಸಮ ಎಲ್ಲದರಲ್ಲೂ ನಾವೇನು ಮಾಡ್ತಿರ್ತೀವಿ, ಬ್ಲೌಸ್ ಅಂದಮೇಲೆ ಸಮ ಇಟ್ಕೊಬೇಕು, ಕರೆಕ್ಟಾಗಿ ಇಟ್ಕೊಬೇಕು, ಲೆಫ್ಟ್ ಸೈಡು ರೈಟ್ ಸೈಡು ಅಂತ ಹೇಳ್ತಾನೆ ಇರ್ತೀವಲ್ವ. ಹಂಗಾಗಿ ಏನು ಮಾಡ್ತಾರೆ ಅವರು ಆ ಥರ ಇಟ್ಕೊತಾರೆ. ದಯವಿಟ್ಟು ಒಂದು ಪಾಯಿಂಟ್ ಕಡಿಮೆ ಅನ್ನಂಗೆ ಇದನ್ನ ಇಟ್ಕೊಳ್ಳಿ. ಏನು ಹುಕ್ ನೀವು ಅಕಸ್ಮಾತ್ ಈ ಕಡೆ ಕೊಡ್ತೀನಿ ಅಂದರೆ, ಹುಕ್ ಈ ಕಡೆ ಕೊಡ್ತೀನಿ ಅಂದರೆ ಈ ಕಡೆನೇ ಕಡಿಮೆ ಬರೋ ಥರ ನೋಡ್ಕೊಳ್ಳಿ. ರಿಂಗ್ ಈ ಕಡೆ ಕೊಡ್ತೀನಿ ಅಂದರೆ ಒನ್ ಪಾಯಿಂಟ್ ಈ ಕಡೆ ಜಾಸ್ತಿ ಬರೋ ಥರ ನೋಡ್ಕೊಳ್ಳಿ. ಅಂದರೆ ಕೆಲವರು ಈ ಕಡೆ ಇಟ್ಕೊತಾರೆ, ಕೆಲವರು ಈ ಕಡೆ ಇಟ್ಕೊತಾರೆ. ಹಂಗಾಗಿ ನಿಮ್ಗೆ ಯಾವ ಕಡೆ ಹುಕ್ ಬರುತ್ತೋ ಆ ಕಡೆ ಒಂದು ಪಾಯಿಂಟ್ ಕಡಿಮೆ ಮಾಡ್ಕೊಳ್ಳಿ. ಈ ಕಡೆ ಇಟ್ಕೊಂಡ್ರು ಓಕೆ, ಈ ಕಡೆ ಇಟ್ಕೊಂಡ್ರು ಓಕೆ. ಹಿಂಗೆ ಮಾಡಿದ್ರೆ ನಮಗೇನಾಗುತ್ತೆ, ಪರ್ಫೆಕ್ಟಾಗಿ ನಮ್ದು ಎಲ್ಲೂ ಒಂದು ಚೂರು ಕೂಡ ಜಾಸ್ತಿ ಕಡಿಮೆ ಆಗ್ದಲೇ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.